Hi hello friends, welcome to C E T fighters YouTube channel. ನೀವೇನಾದರೂ ಇದೇ ಮೊದಲ ಬಾರಿಗೆ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಆದಷ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಆಲ್ ಅಂತ ಹೊತ್ಕೊಳ್ಳಿ. ಬನ್ನಿ ಸ್ನೇಹಿತರದ್ಗ, B M T C conductor ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಇದೀಗ ಎಕ್ಸಾಮ್ಸನ್ನು ಅಟೆಂಡ್ ಮಾಡಿ ಎಕ್ಸಾಮ್ಸ್ ಮುಗಿಸಿರುವಂಥ ಅಭ್ಯರ್ಥಿಗಳಿಗೆ ಒನ್ ಇಷ್ಟು ಫೈವ್ ಲಿಸ್ಟ್ ಮತ್ತು ನಿಮ್ಮ ಒಂದು ಆಯ್ಕೆ ಪಟ್ಟಿಯನ್ನು ಪ್ರಕಟ ಮಾಡಲಾಗಿರುತ್ತೆ. ಈ ಒಂದು ಆಯ್ಕೆ ಪಟ್ಟಿಯಲ್ಲಿ ಆಯ್ಕೆಯಾದಂಥ ವಿದ್ಯಾರ್ಥಿಗಳ ದಾಖಲಾತಿ ಪರಿಶೀಲನೆ ಯಾವಾಗ, ಏನೆಲ್ಲ ತಗೊಂಡೋಗ್ಬೇಕು ಮತ್ತು ಆಯ್ಕೆಯಾಗಿರುವಂಥ ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟು ಮತ್ತು ಆಯ್ಕೆಯಾದಂಥ ವಿದ್ಯಾರ್ಥಿಗಳ ಸ್ಕೋರ್ ಎಷ್ಟು ಮತ್ತು ಆಯ್ಕೆಯಾದಂಥ ವಿದ್ಯಾರ್ಥಿಗಳು ಯಾರು ಅಂತ ಕಂಪ್ಲೀಟಾಗಿ ವಿಡಿಯೋದಲ್ಲಿ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ವಿದ್ಯಾರ್ಥಿಗಳು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಸ್ನೇಹಿತರೆ, ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆಯ ಒಂದು ಅಧಿಕೃತವಾಗಿ ಹೆಚ್ ಕೆ ರೀಜನಲ್ಲಿ ಖಾಲಿ ಇದ್ದಂಥ B M T C conductor ಹುದ್ದೆಗಳಿಗೆ ಒಟ್ಟು ಇನ್ನೂರ ಹದಿನಾಲ್ಕು ಹುದ್ದೆಗಳಿಗೆ ಅರ್ಹ ಮತ್ತು ಆಸಕ್ತ ಅಭ್ಯರ್ಥಿಗಳಿಂದ ಅರ್ಜಿಗಳನ್ನು ಆಹ್ವಾನಿಸಲಾಗಿದ್ದು, ಈ ಹಿಂದೆ ನಿಮಗೆ ಆಲ್ಮೋಸ್ಟ್ ಜುಲೈ ಹದಿನಾಲ್ಕನೇ ತಾರೀಕಿನಂದು ಎಕ್ಸಾಮ್ಸನ್ನು ಕೂಡ ಮುಗಿಸಲಾಗಿರುತ್ತೆ. ಈ ಒಂದು ಎಕ್ಸಾಮ್ಸನ್ನು ಕಂಪ್ಲೀಟ್ ಮಾಡಿದಂಥ ವಿದ್ಯಾರ್ಥಿಗಳಿಗೆ ಕಂಪ್ಲೀಟಾಗಿ ನಿಮ್ಮ ಒಂದು ಸ್ಕೋರ್ ಲಿಸ್ಟನ್ನು ಕೂಡ ಕೆ ಇ ಎಯಿಂದ ಅನೌನ್ಸ್ ಮಾಡಲಾಗಿತ್ತು. ಆದರೆ ಇದೀಗ ಅಧಿಕೃತವಾಗಿ ಬಿ ಎಮ್ ಟಿ ಸಿಯಿಂದ ನಿಮ್ಮ ಒಂದು one is to five selection ಲಿಸ್ಟನ್ನು ಕೂಡ ಪ್ರಕಟ ಮಾಡಲಾಗಿರುತ್ತೆ. ಸ್ನೇಹಿತರೆ, ಇಲ್ಲಿ ನೀವು ಗಮನಿಸ್ತಾ ಇರ್ಬೋದು, ನಿರ್ವಾಹಕ ತ್ರೀ ಸೆವೆಂಟಿ ಒನ್ ಜೆ ಹುದ್ದೆಯ ಮೂಲ ದಾಖಲಾತಿ ಅಥವಾ ದೇಹದಾರ್ಢ್ಯತೆ ಪರೀಕ್ಷೆಗೆ ಸಂಬಂಧಪಟ್ಟಂತೆ one is to five merit ಅರ್ಹತಾ ಪಟ್ಟಿ ಅಂತಾನೂ ಕೂಡ ಇಲ್ಲಿ ಪ್ರಕಟ ಮಾಡಲಾಗಿರುತ್ತೆ. ಸ್ನೇಹಿತರೆ, ಇಲ್ಲಿ ಕ್ರಮ ಸಂಖ್ಯೆ ಅಂತಾನೂ ಕೂಡ ನೀವು ನೋಡ್ತಾ ಇರ್ಬೋದು, ಕ್ರಮ ಸಂಖ್ಯೆ ಆಗಿರುತ್ತೆ. ನೆಕ್ಸ್ಟ್ ಅರ್ಜಿಯ ಸಂಖ್ಯೆ ಆಗಿರುತ್ತೆ. ನೆಕ್ಸ್ಟ್ ನೋಡೋದಾದ್ರೆ ಹೆಸರು, ಯಾರೆಲ್ಲ ವಿದ್ಯಾರ್ಥಿಗಳು ಅರ್ಜಿಯನ್ನು ಸಲ್ಲಿಸಿದ್ರು ಅವರ ಒಂದು ಹೆಸರು, ನಂತರ ಅವರ ಒಂದು ಹುಟ್ಟಿದ ದಿನಾಂಕ, ಅವರು ಯಾವ ಲಿಂಗಕ್ಕೆ ಸೇರಿರ್ತಾರೆ, ಮೇಲ್ ಆರ್ ಫೀಮೇಲ್, ಅವರು ಯಾವ ಒಂದು ಕ್ಯಾಟಗರಿಯಲ್ಲಿ ಆಯ್ಕೆಯಾಗಿದ್ದಾರೆ, ನೆಕ್ಸ್ಟ್ ಗುಂಪು ಅಂತಂದರೆ ನೆಕ್ಸ್ಟ್ ಗ್ರಾಮೀಣ ಅಭ್ಯರ್ಥಿನ ಹೌದೋ ಇಲ್ವೋ, ಕನ್ನಡ ಅವ್ರಿಗೆ ಇದೆಯೋ ಇಲ್ವೋ, ನೆಕ್ಸ್ಟ್ ಯೋಜನಾ ನಿರಾಶ್ರಿತರು, ಮಾಜಿ ಸೈನಿಕ ಅಭ್ಯರ್ಥಿಗಳು, ನೀವು ಯಾವುದಕ್ಕೆ ಎಸ್ ಅಂತ ಕೊಟ್ಟಿರ್ತಾರ ಅದು ಎಸ್ ಆಗಿರುತ್ತೆ, ವೈ ಅಂತ ಕೊಟ್ಟಿದ್ರೆ ನೋ ಆಗಿರುತ್ತೆ. ಅಂದರೆ ಎಸ್ ಅಂದರೆ ವೈ ಅಂತ ಆಗಿರುತ್ತೆ, ನೋ ಅಂತಂದರೆ ಎನ್ ಅಂತ ಇಲ್ಲಿ ಮೆನ್ಷನ್ ಮಾಡಲಾಗಿರುತ್ತೆ. ಮಾಜಿ ಸೈನಿಕ ಅಭ್ಯರ್ಥಿಗಳು ಹೌದೋ ಇಲ್ವೋ. ನೆಕ್ಸ್ಟ್ ಶೈಕ್ಷಣಿಕ ಶೇಕಡಾದ ಅಂತಂದರೆ ಶೈಕ್ಷಣಿಕ ನೀವು ಪಿ ಯು ಸಿಯಲ್ಲಿ ಎಷ್ಟು ಸ್ಕೋರ್ ತೊಗೊಂಡಿರ್ತಾರ ಆ ಒಂದು ಸ್ಕೋರನ್ನು ಮೆನ್ಷನ್ ಮಾಡಲಾಗಿದೆ. ನೆಕ್ಸ್ಟ್ ಸಿ ಎ ಟಿ ಅಂತಂದರೆ ಕಾಮನ್ ಎಂಟ್ರೆನ್ಸ್ ಟೆಸ್ಟ್ನ ಒಂದು ಕಂಪ್ಲೀಟ್ ಆದಂಥ ನಿಮ್ಮ ಒಂದು ಟ್ವೆಂಟಿ ಸೆವೆಂಟಿ ಫೈವ್ ಪರ್ಸೆಂಟೇಜನ್ನು ಕ್ಯಾಲ್ಕುಲೇಟ್ ಮಾಡಲಾಗುತ್ತೆ. ನೆಕ್ಸ್ಟ್ ನಿಮ್ಮ ಒಂದು ಪಿ ಯು ಸಿ ಅಂಕದ ಟ್ವೆಂಟಿ ಫೈವ್ ಪರ್ಸೆಂಟ್ ಮತ್ತು ನೀವು ಎಕ್ಸಾಮ್ಸ್ ಬರೆದಿರ್ತಾರಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಸ್, ಅದರ ಒಂದು seventy five percent total hundred ಪರ್ಸೆಂಟ್ಗೆ count ಮಾಡಿಬಿಟ್ಟು ನೀವು ಎಷ್ಟು ಪರ್ಸೆಂಟೇಜನ್ನು ಅಂದರೆ ಎಷ್ಟು ಮಾರ್ಕ್ಸನ್ನು ಪಡ್ಕೊಂಡಿದ್ದೀರಾ, ಒಟ್ಟು ಶೇಕಡ ಎಷ್ಟು ಅಂತ ಇಲ್ಲಿ ಮೆನ್ಷನ್ ಮಾಡಲಾಗಿದೆ. ನೆಕ್ಸ್ಟು ಆಯ್ಕೆಯಾದಂಥ ಕ್ಯಾಟಗರಿ ಯಾವುದು ಅಂತಲೂ ಕೂಡ ಮೆನ್ಷನ್ ಮಾಡಲಾಗಿರುತ್ತೆ. ಸ್ನೇಹಿತರೆ, ಇಲ್ಲಿ ನೀವು ಕಂಪ್ಲೀಟಾಗಿ ಗಮನಿಸ್ತಾ ಇರ್ಬೋದು, ಈ ಒಂದು ಇನ್ನೂರ ಹದಿನಾಲ್ಕು ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಇದೀಗ ಬಿ ಎಂ ಟಿ ಸಿಯಿಂದ ಅಫಿಷಿಯಲ್ ಆಗಿ ನಿಮ್ಮ ಒಂದು ಒನ್ is to five ಅರ್ಹತಾ ಪಟ್ಟಿಯನ್ನು ಕೂಡ ಪ್ರಕಟ ಮಾಡಲಾಗಿರುತ್ತೆ. ವಿದ್ಯಾರ್ಥಿಗಳು ಯಾರೆಲ್ಲ ನೀವು ಈ ಒಂದು ಬಿ ಎಂ ಟಿ ಸಿ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಅರ್ಜಿಯನ್ನು ಸಲ್ಲಿಸಿದರೆ ವಿದ್ಯಾರ್ಥಿಗಳು ಆ ಒಂದು ವಿದ್ಯಾರ್ಥಿಗಳು ಕಂಪ್ಲೀಟ್ ಆಗಿ ಇಲ್ಲಿ ನಿಮ್ಮ ಒಂದು ಸೆಲೆಕ್ಷನ್ ಲಿಸ್ಟ್ನ ಒಂದು ಪಿ ಡಿ ಎಫ್ ಅನ್ನು ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ, ಆದಷ್ಟು ಜಾಯ್ನ್ ಆಗಿ. ಸ್ನೇಹಿತರೆ, ಈ ಒಂದು B M T C P D O ಮತ್ತು ವಿಲೇಜ್ ಅಕೌಂಟೆಂಟ್ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಎಕ್ಸಾಮ್ ಪ್ರಿಪರೇಷನ್ ಮಾಡ್ಕೋತಾ ಇದ್ದರೆ ಮುಂಬರಲಿರುವಂಥ ಒಂದು ಎಕ್ಸಾಮ್ಸ್ಗಳಿಗೆ ನಮ್ಮ ಪೊಲೀಸ್ fighters ಯೂಟ್ಯೂಬ್ ಚಾನಲಲ್ಲಿ ಕಂಪ್ಲೀಟಾಗಿ ನಾನು ಪ್ರತಿಯೊಂದು ಸಬ್ಜೆಕ್ಟ್ಗಳಿಗೆ ಸಂಬಂಧಪಟ್ಟಂತೆ ನಿಮಗೆ ವೀಡಿಯೋಸ್ಗಳು ಕೂಡ ಅವೈಲೇಬಲ್ ಇದೆ. ನಮ್ಮ ಚಾನಲ್ ಕಡೆಯಿಂದ ಈ ಒಂದು ಬಿ ಎಂ ಟಿ ಸಿ ಎಕ್ಸಾಮ್ಸಲ್ಲೂ ಕೂಡ ತುಂಬ ಕ್ವಶನ್ಸ್ಗಳು ರಿಪೀಟ್ ಆಗಿದ್ವು. ಹಾಗಾಗಿ ಆದಷ್ಟು ವಿದ್ಯಾರ್ಥಿಗಳು ನಮ್ಮ ಪೊಲೀಸ್ fighters ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಆ ಒಂದು ವಿಡಿಯೋಸ್ಗಳನ್ನು ನೋಡ್ತಾ ಹೋಗಿ ಮತ್ತು ರಿಪೀಟೆಡ್ ಮತ್ತು ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರಲ್ಲಿ ಯಾವೆಲ್ಲ ಪ್ರಶ್ನೆಗಳು ರಿಪೀಟೆಡ್ ಆಗಿದ್ವು ಅಂತ ಕಂಪ್ಲೀಟಾಗಿ ನಾವು ತಿಳಿಸಿದ್ದೀವಿ. ತುಂಬ ಜನ ವಿದ್ಯಾರ್ಥಿಗಳು ಬಿ ಎಂ ಟಿ ಸಿ ಹುದ್ದೆಗಳನ್ನು ಬರೆದಂಥ ವಿದ್ಯಾರ್ಥಿಗಳು ನಮಗೆ ಆಲ್ಮೋಸ್ಟ್ ಕಮೆಂಟಲ್ಲೂ ಕೂಡ ತಿಳಿಸಿದ್ದಾರೆ, ಸರ್ ನಿಮ್ಮ ಚಾನಲಿಂದ ತುಂಬ ಕ್ವಶನ್ಸ್ಗಳು ನಮ್ಮ ಎಕ್ಸಾಮ್ಸಲ್ಲಿ ಬಂದಿದ್ವು ಅಂತಲೂ. ಹಾಗಾಗಿ ವಿದ್ಯಾರ್ಥಿಗಳು ಆದಷ್ಟು ಯಾರೆಲ್ಲ ವಿಡಿಯೋಸ್ನ ನೋಡ್ತಾ ಇದ್ದಾರೆ ನಮ್ಮ ಪೊಲೀಸ್ fighters ಯೂಟ್ಯೂಬ್ ಚಾನಲಲ್ಲೂ ಸಬ್ಸ್ಕ್ರೈಬ್ ಮಾಡಿಕೊಂಡು ಒಂದು ಸಲ ವೀಡಿಯೋನ ಚೆಕ್ ಮಾಡಿ ನೋಡಿ. ಸ್ನೇಹಿತರೆ, ನೆಕ್ಸ್ಟ್ ಇಲ್ಲಿ ಟೋಟಲ್ ಆರುನೂರ ಐವತ್ತಾರು ಜನ ವಿದ್ಯಾರ್ಥಿಗಳು ಒನ್ is to five ಲಿಸ್ಟಲ್ಲಿ ಸೆಲೆಕ್ಷನ್ ಆಗಿರ್ತಾರೆ. ಇಲ್ಲಿ ನೀವು ಷರತ್ತುಗಳನ್ನು ಕೂಡ ಗಮನಿಸ್ಬೋದು. ಒನ್ is to five ಅನುಪಾತದಲ್ಲಿ ಸೇರ್ಪಡೆಗೊಂಡಿರುವಂಥ ಅರ್ಹ ಅಭ್ಯರ್ಥಿಗಳು ಮೂಲ ದಾಖಲೆಗಳು ಮತ್ತು ದೇಹದಾರ್ಢ್ಯತೆ ಪರೀಕ್ಷೆಗಳಿಗೆ ಮಾತ್ರ ಕರೆಯಲು ಉದ್ದೇಶಿಸಿದ್ದು, ಇದು ನೇಮಕಾತಿಗೆ ಹಕ್ಕು ಎಂದು ಪರಿಗಣಿಸತಕ್ಕದ್ದುದಲ್ಲ ಅಂತ ಇಲ್ಲಿ ತಿಳಿಸಲಾಗಿದೆ. ಅಂತಂದರೆ ಇಲ್ಲಿ ವಿದ್ಯಾರ್ಥಿಗಳು ನೀವು ಕಂಪ್ಲೀಟಾಗಿ ಒನ್ is to five ಲಿಸ್ಟಲ್ಲಿ ಆಯ್ಕೆ ಆಗಿರುವಂಥ ಅಷ್ಟು ಅಭ್ಯರ್ಥಿಗಳು ನಿಮ್ಮ ಒಂದು ದಾಖಲಾತಿ ಪರಿಶೀಲನೆಗೆ ಕರೆಯಲಾಗಿರುತ್ತೆ ಹೊರತು ನಿಮಗೆ ಡೈರೆಕ್ಟ್ ನೇಮಕಾತಿ ಅಲ್ಲ ಇದು ಅಂತಲೂ ಕೂಡ ತಿಳಿಸಲಾಗಿರುತ್ತೆ. ಆನ್ಲೈನ್ ಅರ್ಜಿಯಲ್ಲಿ ಅಭ್ಯರ್ಥಿಗಳು ಘೋಷಿಸಿರುವಂತೆ ಅಂತಂದರೆ ನೀವು ಆನ್ಲೈನ್ ಅಪ್ಲಿಕೇಶನ್ ಹಾಕಬೇಕಾದ್ರೆ ಏನೆಲ್ಲ ಒಂದು ವಿವರಗಳನ್ನು ನೀಡುತ್ತೀರಾ ಆ ಒಂದು ಆಧಾರದ ಮೇಲೆ ಒನ್ is to five ಅನುಪಾತದ ಅರ್ಹತಾ ಪಟ್ಟಿಯನ್ನು ಸಿದ್ಧಪಡಿಸಲಾಗಿರುತ್ತೆ. ಮತ್ತು ಈ ಒಂದು ಅಭ್ಯರ್ಥಿಗಳು ಆಯ್ಕೆ ಪ್ರಾಧಿಕಾರದ ಸಕ್ಷಮದ ಮೂಲ ದಾಖಲಾತಿ ಅಥವಾ ದೇಹದಾರ್ಢ್ಯತೆ ಪರೀಕ್ಷ ಪರಿಶೀಲನೆಗೆ ತಮ್ಮ ಸ್ವಂತ ಖರ್ಚಿನಲ್ಲೇ ನೀವು ಹೋಗಬೇಕಾಗತ್ತೆ. ಅಂತಂದರೆ ಅವರು ತಿಳಿಸುವಂಥ ಅಡ್ರೆಸ್ಗೆ ನೀವು ಭೇಟಿಯನ್ನು ನೀಡಬೇಕಾಗತ್ತೆ. ಕರೆಪತ್ರದಲ್ಲಿ ಸೂಚಿಸಿರುವಂಥ ದಿನಾಂಕದಂದು ಮೂಲ ದಾಖಲಾತಿ ಮತ್ತು ದೇಹದಾರ್ಢ್ಯತೆ ಪರೀಕ್ಷೆಗಳಿಗೆ ವಿದ್ಯಾರ್ಥಿಗಳು ಹೋಗಬೇಕಾಗಿರುತ್ತೆ. ಸ್ನೇಹಿತರೆ, ಈಗ ಆಲ್ರೆಡಿ ಆಯ್ಕೆಯಾದಂಥ ವಿದ್ಯಾರ್ಥಿಗಳಿಗೆ ನಿಮಗೆ ಕಂಪ್ಲೀಟಾಗಿ ಮೆಸೇಜಸ್ಗಳು ಕೂಡ ಬರುತ್ತೆ. ನಿಮಗೆ ಯಾವ ದಿನಾಂಕದಂದು ಈ ಒಂದು ದಾಖಲಾತಿ ಪರಿಶೀಲನೆಯನ್ನು ಮೆನ್ಷನ್ ಮಾಡಲಾಗಿದೆ ದಿನಾಂಕವನ್ನು ಅಂತ ನೀವು ಒಂದ್ಸಲ ಚೆಕ್ ಮಾಡಿ ನೋಡ್ಕೋಬಹುದಾಗಿರುತ್ತೆ. ನೆಕ್ಸ್ಟ್ ಸ್ನೇಹಿತರೆ, ನೀವು ಇಲ್ಲಿ ಕಂಪ್ಲೀಟಾಗಿ ಗಮನಿಸ್ತಾ ಇರ್ಬೋದು, ಈ ಒಂದು ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಒನ್ is to five ಅರ್ಹತಾ ಪಟ್ಟಿ ಕೂಡ ಇದಾಗಿರುತ್ತೆ. ಈ ಒಂದು ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ನೀವು ಕಂಪ್ಲೀಟಾಗಿ ಬೆಂಗಳೂರು ನಗರದಲ್ಲಿರುವಂಥ ಬಿ ಎಮ್ ಟಿ ಸಿ ಶಾಂತಿನಗರದ ಒಂದು B M T C official ಆದಂಥ ಕಚೇರಿಗೆ ಭೇಟಿಯನ್ನು ಕೂಡ ನೀವು ಅವರು ತಿಳಿಸಿದಂಥ ದಿನಾಂಕದಂದು ನೀಡಬೇಕಾಗಿರುತ್ತೆ. ಸ್ನೇಹಿತರೆ, ಇದಿಷ್ಟು ಕೂಡ ಬಿ ಎಮ್ ಟಿ ಸಿ ಹುದ್ದೆಗಳಿಗೆ ಸಂಬಂಧಪಟ್ಟಂಥ ಒನ್ ಇಷ್ಟು ಫೈವ್ ಲಿಸ್ಟ್ನ ಒಂದು ಕಂಪ್ಲೀಟಾಗಿ ನಿರ್ವಾಹಕರ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಹೆಚ್ ಕೆ ರೀಜನಲ್ಲಿ ಆಯ್ಕೆಯಾದಂಥ ವಿದ್ಯಾರ್ಥಿಗಳ ಒಂದು ಡೀಟೇಲ್ಸ್ ಕೂಡ ಇದಾಗಿರುತ್ತೆ. ವಿದ್ಯಾರ್ಥಿಗಳಿಗೆ ಈ ಒಂದು ಪಿ ಡಿ ಎಫ್ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ, ಕ್ಲಿಕ್ ಮಾಡಿ ಚೆಕ್ ಮಾಡ್ಕೊಳ್ಳಿ. ನಮ್ಮ ಇವತ್ತಿನ ಈ ಒಂದು ಮಾಹಿತಿ ನಿಮಗೆ ತುಂಬ ಹೆಲ್ಪ್ಫುಲ್ ಆಗಿದೆ ಅಂತ ತಿಳ್ಕೊತಾ ಆದಷ್ಟು ವಿದ್ಯಾರ್ಥಿಗಳು ವಿಡಿಯೋನ ಲೈಕ್ ಮಾಡಿ ಮತ್ತು ನಿಮ್ಮ ಎಲ್ಲ ಸ್ನೇಹಿತರೊಂದಿಗೆ ಶೇರ್ ಮಾಡೋದ್ರ ಮೂಲಕ ಇನ್ನೂ ಹೆಚ್ಚಿನ ಉದ್ಯೋಗ ಮಾಹಿತಿಗಾಗಿ ಇಂದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ತಿಳಿಸ್ತಾ ಇದೀವಿ ಸ್ನೇಹಿತರೆ.